ಈಗಾಗಲೇ ನಮ್ಮ ದೇಶದ ಮೇಲೆ ಉಗ್ರರು ಬಂದು ನಮ್ಮ ನಾಗರಿಕರ ಮೇಲೆ ಅಲ್ಲಿ ಜಾತಿ ಮತ ಅದು ಯಾವುದಕ್ಕಿಂತನೂ ಹಿಂದೂ ಎಂಬುದು ಒಂದು ಇಟ್ಕೊಂಡು ದ ಧರ್ಮ ಒಂದು ನೋಡಿಕೊಂಡೇ ಜೀವ ತೆಗಿತಕ್ಕಂಥ ಉಗ್ರರು ಮಾಡಿರ್ತಕ್ಕಂಥ ಒಂದು ಕೆಟ್ಟ ಪ್ರವೃತ್ತಿ ನೋಡಿಕೊಂಡು ನಮ್ಮ ದೇಶದ ಸೈನಿಕರು ಮತ್ತು ನಮ್ಮ ಪ್ರಧಾನಮಂತ್ರಿಗಳು ಅವರೆಲ್ಲರೂ ಕೂಡ್ಕೊಂಡು ಆಪರೇಷನ್ ಸಿಂಧೂರ್ ಮೂಲಕ ಅವರು ಅವ್ರಂಗ ಹೇಡಿ ಹಂಗೆ ಮಾಡಲಿಲ್ಲ. ಒಬ್ಬರು ನಾಗರಿಕಗೆ ಒಂದು ಚೂರು ಕೂಡ ಗಾಯ ಆಗಲ್ದಂಗೆ ಒಂಬತ್ತು ಕಡೆ ದಾಳಿ ಮಾಡಿ ನಮ್ಮ ದೇಶದ ಗೌರವ ಘನತೆ ಹೆಚ್ಚಿಸಿ ಆ ಶಕ್ತಿಯನ್ನು ಪ್ರದರ್ಶಿಸಿ ಇಡೀ ಜಗತ್ತಿಗೆ ಭಾರತ ಶಕ್ತಿಯನ್ನು ನಮ್ಮ ಸೈನಿಕರು ಸರ್ಕಾರ ತೋರಿಸಿದೆ. ಹೀಗಾಗಿ ಇದನ್ನು ಇಡೀ ಯಾವುದೇ ದೇಶ ಇರ್ಬೋದು, ಪ್ರಪಂಚದಲ್ಲಿ ಇರ್ತಕ್ಕಂಥ ಉಗ್ರರನ್ನು ನಾಶ ಮಾಡಬೇಕು. ಎಲ್ಲಿ ಉಗ್ರರು ಇರ್ತಾರ ಅದು ಒಂದು ರೀತಿ ಎಲ್ಲ ರೀತಿಯಿಂದ ಅದು ನಾಶದ ದಾರಿ ತೋರಿಸಿನಂಗ. ಅದಕ್ಕೆ ಸ ಎಲ್ಲ ಸರ್ಕಾರ ಪ್ರಪಂಚದಲ್ಲಿ ಇರ್ತಕ್ಕಂಥ ಎಲ್ಲ ಸರ್ಕಾರದವ್ರಿಗೆ ಮನವಿ ಮಾಡ್ಕೋತೀನಿ, ಒಂದು ದಿನ ನಿಮಗೂ ಕೂಡ ಅವರು ನಿರ್ನಾಮ ಮಾಡ್ತಾರೆ. ಅಂಥವ್ರನ್ನ ಯಾವ ಕಾರಣಕ್ಕೂ ಅವರನ್ನು ಪೋಷಣೆ ಮಾಡ್ತಕ್ಕಂಥದ್ದು ಯಾರೂ ಮಾಡಬಾರ್ದು. ಅದು ನಮ್ಮ ಭಾರತವನ್ನು ತೋರಿಸ್ಕೊಟ್ಟಿದೆ. ಅಷ್ಟೇ ಅಲ್ಲ, ನಮ್ಮ ಭಾರತ ಎಷ್ಟು ಚೆನ್ನಾಗಿ ಅವರು ದಾಳಿ ಮಾಡಿದಾರೆ ಅಂತ ತಿಳ್ಕೊಂಡು ಎಲ್ಲ ರಾಷ್ಟ್ರದವರು ಇವತ್ತು ಕೈ ಜೋಡಿಸಿದ್ದಾರೆ, ಸಹಕಾರ ಕೊಟ್ಟಿದ್ದಾರೆ. ಎಷ್ಟೋ ರಾಷ್ಟ್ರದವರು ಕೂಡ ಅದರಲ್ಲಿ ಭಾರತಕ್ಕೆ ಸಹಕಾರ ಮಾಡಲ್ದವ್ರು ಸ್ವಯಂ ಪ್ರೇರಿತವಾಗಿ ನಮ್ಮ ರಾಷ್ಟ್ರದಲ್ಲೇ ಸ್ವಯಂ ಪ್ರೇರಿತವಾಗಿ ನಮ್ಮ ರಾಷ್ಟ್ರದವರು ಅವರನ್ನು ದೂರ ಸರಿಸಿದ್ದಾರೆ. ಅದು ವ್ಯಾಪಾರದಿಂದ ಇರ್ಬೋದು, ಅದು ಎಲ್ಲ ರಂಗದಲ್ಲಿ, ಅದು ಟರ್ಕಿ ವಿಷಯ ಇರ್ಬೋದು, ಮತ್ತೊಂದು ಮತ್ತೊಂದು ಇರ್ಬೋದು. ಅದನ್ನು ನೋಡಿದಾಗ ಆ ಒಂದು ಹಿನ್ನೆಲೆ ಇಟ್ಕೊಂಡು ಇದೊಂದು ತಿರಂಗ ಯಾತ್ರೆ, ಇದು ದೇಶ ತುಂಬ ಒಂದು ಶ್ರದ್ಧಾ ನಿಷ್ಠೆ ದೇಶ ಪ್ರೇಮವನ್ನು ಇದು ತೋರಿಸ್ತಾ ಇದೆ. ಇವತ್ತಿನ ದಿನಮಾನಗಳಲ್ಲಿ ನಮ್ಮ ಗುರುಗಳು ಯಾವಾಗಲೂ ಹೇಳ್ತಾರೆ, ಪರಮ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದೇವ್ರು, ರಾಷ್ಟ್ರ ಮಹತ್ ನಿಮಗೆ ಮೊದಲ ಅಥವಾ ಧರ್ಮ ಮೊದಲ ಅಂತ ಕೇಳಿದಾಗ ನಮಗೆ ರಾಷ್ಟ್ರನೇ ಮೊದಲು. ರಾಷ್ಟ್ರ ಉಳಿದ್ರೆ ಧರ್ಮ ಉಳಿತದೆ, ಸಂಸ್ಕೃತಿ ಉಳಿತದೆ, ಪರಂಪರೆ ಉಳಿತದೆ. ನಮಗೆ ರಾಷ್ಟ್ರನೇ ಬಹಳ ಮುಖ್ಯ. ಅದ್ರ ಸಲುವಾಗಿ ಎಲ್ಲ ಮಹಾಜನತೆಗಳಿಗೆ ನಾವು ಎಷ್ಟು ದಿನ ಇರ್ತೀವಿ ಗೊತ್ತಿಲ್ಲ, ಒಂದಿನ ಎಲ್ಲರೂ ಖಾಲಿ ಆಗೋರಿದ್ದೀವಿ. ಇರಸ್ತನ ಏನು ಮಾಡಿದ್ರು ರಾಷ್ಟ್ರಕ್ಕಾಗಿ ಮಾಡಬೇಕು, ರಾಷ್ಟ್ರನೇ ನಮಗೆ ಮಹತ್ವ ಅಂತಕ್ಕಂಥ ಮಾತನ್ನು ಹೇಳಲು ಇಚ್ಛೆ ಬಯಸ್ತೀನಿ. ಎಲ್ಲರಿಗೂ ಶರಣು ಶರಣ.